ಸಿನಿಮಾ ಕುಂಟೆಬಿಲ್ಲೆ. ಇದಕ್ಕೂ ಮುಂಚೆ ನಾನು ನಾ ನಾ ಫೋರ್ ಮಂತ್ಸು ನವರಸ ನಟನಾ ಅಕಾಡೆಮಿಲಿ ಕೋರ್ಸ್ ಮುಗಿಸಿ, ಅದಕ್ಕೂ ಮುಂಚೆ ಕಲಾಮಂದಿರದಲ್ಲೂ ನಾಟಕಗಳು ಪ್ರಾಕ್ಟೀಸ್ ಮಾಡಿದ್ದೀನಿ. ಅದಾದಮೇಲೆ ಸಾಕಷ್ಟು ಅವಕಾಶಗಳಿಗೆ ತುಂಬ ಹುಡುಕ್ತೆ, ತುಂಬ ಜನ ಭೇಟಿನೂ ಮಾಡ್ದೋ, ಬಟ್ ಎಲ್ಲೂ ಸಿಗದೇ ಇದ್ದಾಗ ಆಗ ನಮ್ಮ ತಂದೆಯವರು ನನ್ನ ಜೊತೆ ಕೂತು ಮಾತಾಡಿದಾಗ, ಇಲ್ಲ ನಾನೇ ಮಾಡ್ತೀನಿ ನಿಮ್ಮ ಆಸೆ ನಾನೇ ಈಡೇರಿಸ್ತೀನಿ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದಿದ್ದು. ನಾನು ಕ್ರಿಕೆಟು ಪ್ರಾಕ್ಟೀಸ್ ಮಾಡ್ತಿದ್ದೆ, ಮ್ಯಾಚ್ ಕೊಡಾಡ್ತಿದ್ದೆ. ಬಟ್ ಅವರ ಸೈಡ್ ಇರಿಸ್ಬೇಕು ಅಂತ ನಾನು ಕ್ರಿಕೆಟ್ನ ಮಧ್ಯದಲ್ಲೇ ಡ್ರಾಪ್ ಮಾಡಿದೆ. ಯಾಕಂದರೆ ನಮಗೋಸ್ಕರ ಅವ್ರು ಎಷ್ಟು ನಾವು ಕೇಳಿದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರ ಮಾಡಬೇಕಲ್ವ ಅಂತ ಅಂದು ಅವ್ರು ಹೇಳಿದ್ದು ನಾನು ಈಡೇ ಈಡೇರಿಸ್ತೀನಿ ಆಸೆ ನಾನು ಅಂದ್ಬಿಟ್ಟು ನಾನು ಕ್ರಿಕೆಟ್ ಪ್ರಾಕ್ಟೀಸ್ನ ಅಲ್ಲಿಗೆ ಬಿಟ್ಟು ನಾನು ಕೋರ್ಸ್ಗಳು ಮುಗಿಸ್ಕೊ ಬರ್ತೀನಿ, ಆ್ಯಕ್ಟಿಂಗ್ ಕೋರ್ಸ್ ಅಂತೆಲ್ಲ ಮಾಡಿ ಬಂದೆ ಸರ್ ನಾನು ಬೆಂಗಳೂರಿಗೆ. ಬೆಂಗಳೂರಲ್ಲಿ ಬಂದು ಇಲ್ಲೂ ರೂಮ್ ಮಾಡ್ಕೊಂಡಿದ್ದು, ಸಾಕಷ್ಟು ಅವಕಾಶಗಳು ತುಂಬ ತಿರುಗಾಡಿದ್ದೀನಿ ನಾನು ಬೆಂಗಳೂರಲ್ಲೂ ನಾನು. ಬಟ್ ಎಲ್ಲೂ ಸಿಗದಾಗ ವಾಪಸ್ ನಾನು ಮೈಸೂರಿಗೆ ಬಂದೆ. ನಾನು ನಮ್ಮ ಅಪ್ಪಾಜಿ ಜೊತೆ ಹೇಳಿದೆ, ಇಲ್ಲ ಇಲ್ಲ ಆಗಲ್ಲ, ಇಲ್ಲ ಆಯ್ತಿಲ್ಲ, ನನಗೆ ತುಂಬ ಕಷ್ಟ ಆಯ್ತಿದೆ ಅಂದಾಗ, ಸರಿ ಆಯಿತು ಬಾ ಏನೋ ಒಂದು ಮಾಡೋದಂತ ಅವ್ರು ಬಂದಾಗ ಆಗ ಸಿದ್ದೇಗೌಡರು ಸರ್ ಸಿಕ್ಕಿದ್ದು. ಅವ್ರ ಜೊತೆ ಕೂತು ಮಾತಾಡಿ ಒಂದು ಒಳ್ಳೆ ಕತೆ ಇದೆ ಮಾಡೋಣ ಅಂತೇಳಿ ನನಗೆ ಅವರು ಅದರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಸರ್ ನನಗೆ.
ಹೇಗಿದೆ ನಿಮ್ಮ ಪಾತ್ರ? ಹೇಗಿದೆ ನಿಮ್ಮ ಪಾತ್ರ ಪರಿಚಯ ಮಾಡ್ಕೊಡಿ. ನೀವು ಕೋಳಿ ನೀವು ಮರಿ ಮಾರ್ಕೊಂಡು ಹಳ್ಳಿಗಳಲ್ಲಿ ನೋಡಿದ್ವಿ, ಆ ಬಣ್ಣ ಬಣ್ಣದ ಕೋಳಿ ಮರಿಗಳು ಅದೊಂದು ಒಂದು ವಾರ ಬದುಕಾಯ್ತು ಇಲ್ಲ ಹೋಗುತ್ತೆ. ಏನು ಅದ್ರ ಬಗ್ಗೆ ಕತೆ ಹೋಗುತ್ತಾ ಏನು?
ಇಲ್ಲ ಇಲ್ಲ ಸರ್, ಇದು ಒಂದು ಇದು ನಾನು ಆ್ಯಕ್ಚುಲಿ ಅಲ್ಲಿ ಒಂದು ಬಡ ಕುಟುಂಬದ ಹುಡುಗ ಸರ್. ನಾನು ಕೋಳಿ ಫಾರ್ಮಲ್ಲಿ ಕೆಲಸ ಮಾಡೋನು. ಇಬ್ಬರು ಪ್ರೇಮಿಗಳು ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾರೆ, ಏನಾಗುತ್ತೆ ಮುಂದೆ ಅನ್ನೋದನ್ನ ಸರ್ ಅದು ಕಥೆಯಲ್ಲಿ, ಅದು ಒಂದು ಲೈನ್ ಕತೆ ಅದು. ಯಾಕೆಂದರೆ ಸಸ್ಪೆನ್ಸ್ ಇರೋದ್ರಿಂದ ಫುಲ್ಲು ಮುಂದೆ ಹೇಳಕ್ಕೆ ಹೋದ್ರೆ ಸ್ಟೋರಿ ರಿವೀಲ್ ಆಗ್ಬಿಡ್ತದೆ. ಬಟ್ ಒಂದು ಇಬ್ಬರು ಪ್ರೀತಿ ಮಾಡಿ ಎಷ್ಟೆಲ್ಲ ಕಷ್ಟಪಡ್ತಾರೆ ಅದನ್ನ ಉಳಿಸ್ಕೊಳ್ಳೋಕೆ ಅನ್ನೋದು ಕತೆ ಸರ್ ಇದು.
ನೀವು ಎಷ್ಟರ ಮಟ್ಟಿಗೆ ಈ ಪಾತ್ರಕ್ಕೋಸ್ಕರ ತಯಾರಿ ನಡೆಸ್ಕೊಂಡಿದ್ರಿ ಸಿನಿಮಾ ಶೂಟಿಂಗ್?
ಸಿನಿಮಾ ಶೂಟಿಂಗಿಂತ ಮುಂಚೆ ಸರ್ ಒಂದು ಒಂದು ಸ್ವಲ್ಪ ದಿನ ಸಿದ್ದೇಗೌಡರು ಸರ್ ಹೇಳ್ಕೊಟ್ಟಿದ್ರು ನನಗೆ. ಸ್ಲ್ಯಾಂಗ್ ಎಲ್ಲ ಹೆಂಗಿದೆ ಅಂದರೆ ಮಾಮೂಲಿ ನಾವು ನಾರ್ಮಲ್ ಮಾತಾಡೋ ಥರನೇ ಇದ್ದಿದ್ದಲ್ಲಿ ಒಂಚೂರು ಹಳ್ಳಿ ಇದ್ರ ಥರ ಇದ್ದಿದ್ದಲ್ವ, ಅದು ನಮಗೆ ಅಷ್ಟೇನು ಕಷ್ಟ ಆಗಲಿಲ್ಲ ಅದು. ಬಟ್ ಅವ್ರು ಹೇಳ್ಕೊಡ್ತಿದ್ರು ಪ್ರತಿಯೊಂದು ಸಿದ್ದೇಗೌಡರು ಸರ್ ಹೆಂಗೆ ಮಾಡಬೇಕು, ಯಾವ ಥರ ಮಾಡಬೇಕು ಅದನ್ನೆಲ್ಲ ಅವ್ರು ಹೇಳ್ಕೊಡ್ತಾರೆ ಸರ್. ಅವ್ರು ಹೇಳ್ಕೊಟ್ಟಾಗ ನಾನು ಅಲ್ಲಿ ಇದು ಮಾಡಿ
ನಿಮ್ಗೆ ಕಷ್ಟ ಅನ್ಸಿದ್ದು ಏನು, ಯಾವ ಏನು?
ಕಷ್ಟ ಅನ್ಸಿದ್ದು ಸರ್. ಓಪನ್ ಆಗಿ ಹೇಳಬೇಕು ಅಂದರೆ ಫಸ್ಟ್ ಟೈಮ್ ಮಾಡಿದ್ರಿಂದ ಆ ಲವ್ ಸಾಂಗು ಅದೊಂದು ನಿಜ ಸೀರಿಯಸ್ ಅದೊಂದು ಕಷ್ಟ ಅನ್ಸಿದ್ದು. ಅದು ಬಿಟ್ಟರೆ ಇನ್ಯಾವುದೇನೋ ಅಷ್ಟು ಇದಾಗಲಿಲ್ಲ ಸರ್.
ನಿಮ್ಮ ತಂದೆ ಜೊತೆಲೇ ಇರ್ತಿದ್ರ?
ಇರ್ತಿದ್ರು ಸರ್.
ಟೈಮಲ್ಲಿ ಇರಲಿಲ್ಲ, ಆ ಲವ್ ಸಾಂಗ್ ನಡಿಬೇಕಾದ್ರೆ ಇರಲಿಲ್ಲ, ಆ ಬೆಂಚ್ತಿದ್ದ. ನಾನೇ ಡೈರೆಕ್ಟರ್ಗೆ ಹೇಳ್ಬಿಟ್ಟು, ನೋಡಪ್ಪ ನಾನು ಇರೋದಕ್ಕೆ ಬೆಚ್ತವನೆ.
ಮೈಕ್ ಕೊಡಿ, ಮೈಕ್ ಕೊಡಿ.
ನಾನು ಒಂದು ಕಡೆ ಸಾಂಗ್ ತೆಗಿಬೇಕಾದ್ರೆ ನೋಡಿದೆ, ಎರಡು ಮೂರು ಸರಿ ಮಾನಿಟ್ರಲ್ಲಿ ನೋಡಿದೆ, ಯಾಕೋ ಒಂದು ಸರಿ ಬೆಚ್ಚಿದಂಗೆ ಕಂಡ. ಈ ತಂದೆ ಮುಂದೆ ಮಕ್ಕಳು ಇದಾಗುತ್ತೆ ಅಂತೇಳಿ ನಾನೇ ಡೈರೆಕ್ಟರ್ನ ಕರೆದು ಮಾನಿಟ್ರ್ ನೋಡಿ, ನೋಡಿ ಇದು ಯಾಕೋ ಸರ್ ಬರ್ತಾ ಇಲ್ಲ, ನಾನು ಸ್ವಲ್ಪ ದೂರ ಒಂದೊಂದುವರೆ ಕಿಲೋಮೀಟ್ರ್ ವಾಕ್ ಹೋಗ್ತೀನಿ, ನೀವೆಲ್ಲ ಮುಗಿಸಿದ್ಮೇಲೆ ನನಗೆ ಫೋನ್ ಹಾಕಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮೇಲೆ ಸಿದ್ದೇಗೌಡರು ಅಣ್ಣ ಆಯಿತು ಬನ್ನಿ. ಮಂಜುನೂ ಸಹ ಇದ್ರು ಆಗ. ಮಂಜುನು ಏನೋ ನಿಮ್ಮ ತಂದೆನೇ ಹೇಳ್ತಾವ್ರಲ್ಲ ಅಂದ್ರು ಹಂಗೂ ಮುಜುಗರ ಮಾಡ್ತಿದ್ದ. ನಾನೇ ಹೇಳ್ತಾ ಇದ್ದೆ ಹಿಂಗಲ್ಲ ಹಿಂಗೆ ಅಂತಿದ್ದೆ. ಬಟ್ ಮಂಜು ಅಂತಿದ್ರು ನಿಮ್ಮ ತಂದೆನೇ ಸಪೋರ್ಟ್ ಮಾಡ್ತಾರಲ್ಲ ಅಂದಾಗ ಆಗ ಸರಿ ಬೇಡ ಇಲ್ಲ ಬಿಡು ನಾನು ಹೋಗ್ತೀನಿ ಬಿಡು ವಾಕ್ ಹೋಗಿ ಮುಗಿದ ನಂತರ ಆಮೇಲೆ ಮಂಜು ಅಣ್ಣ ಬನ್ನಿ ಆಯಿತು ಸರ್ ಬನ್ನಿ ಸರ್ ಅಂದಮೇಲೆ ನಾನು ಬಂದದ್ದು. ಅದ್ರಲ್ಲಿ ಬೆಚ್ಚಿದ್ದಾನೆ.
ಏನ್ ಬಿಚ್ಚಿಲ್ಲ ಅಂತೇನಿಲ್ಲ.
ಅದು ಮೊದಲನೇದಾಗಿ ಮೊದಲನೇ ಸಲ ಅಲ್ವಾ ಅದು ಸರ್, ಅದು ಆ ತಂದೆ ಇರ್ತಾರೆ ಮುಂದೆ, ಬಟ್ ಅದಕ್ಕೋಸ್ಕರ ಒಂಚೂರು ನರ್ವಸ್ ಆಗ್ತಿದೆ ಅಷ್ಟೇ ಅದ್ರಲ್ಲಿ ಒಂದರಲ್ಲಿ.
ಇದು ನಾವು ಆಯ್ತು.
ಅದು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ನರ್ವಸ್ ಏನಾಗಿಲ್ಲ ಸರ್.
ಇದೇ ಇಪ್ಪತ್ತಾರು ಸಿನಿಮಾ ರಿಲೀಸ್ ಆಗಿದೆ.
ಇದೇ ಇಪ್ಪತ್ತಾರು ಸರ್ ರಿಲೀಸ್ ಆಗ್ತಿರೋದು. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್.
ರಿಯಲ್ ಲೈಫಲ್ಲಿ ಎಲ್ಲೂ ಲವ್ ಮಾಡಿಲ್ವಾ?
ಇಲ್ಲ ಸರ್, ಮಾಡಿಲ್ಲ.
ತಂದೆ ಗೊತ್ತಿರಲ್ವಲ್ಲ.
ಇಲ್ಲ ಇಲ್ಲ, ನಾವು ಕೇಳ್ತಾ ಇರ್ತೀವಿ, ನಾವು ಅದನ್ನು ಚರ್ಚೆ ಮಾಡ್ತಾ ಇರ್ತೀವಿ.
ಇಲ್ಲ ಇಲ್ಲ ಸರ್, ನಾವು ಏನಕ್ಕೆ ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ ಅಲ್ವಾ.
ಈಗ ಹೆಂಗೆ ಅಂದ್ರೆ ಹದಿನೆಂಟು ವರ್ಷ ಆದ್ಮೇಲೆ ಮಗನ ಸ್ನೇಹಿತನಾಗಿ ನೋಡು ಅಂತ ಹೇಳಿದಾರಲ್ಲ, ನಾವು ಕೂತ್ಕೊಂಡಾಗ ಚರ್ಚೆ ಮಾಡ್ತೀವಿ. ರಾತ್ರಿ ಹತ್ತರಿಂದ ಹನ್ನೆರಡು ಗಂಟೆ ಗಂಟ ಕೂತು ಚರ್ಚೆ ಮಾಡ್ತೀವಿ.
ಕೌರವ್ ಕೌರವ್ ವೆಂಕಟೇಶ್ ಅವರು ಈ ಒಂದು ಸಾಹಸ ಮಾಡಿದ್ದಾರೆ ಸರ್ ಟೆಕ್ನಿಕಲಾಗಿ. ಇನ್ನೊಂದು ಸೂನಿಯಕ ಅಂತ ಒಂದು ಕರಿ ಅಬ್ದುಲ್ ಕರೀಮ್ ಅಂದ್ಬಿಟ್ಟು ಅವರು ಡಿ ಎ ಮತ್ತು ಎಡಿಟಿಂಗ್ದು ಇದು ಸ್ಟುಡಿಯೋದಲ್ಲಿ ಇದು ಮಾಡಿದ್ದಾರೆ. ಈ ಸೆಟ್ ಹಾಕಿರೋದು ಖಾನ್ ಅಂತ, ಅವರು ಶಂಕರ್ನಾಗ್ ಅವರ ಶಿಷ್ಯ. ಅವರು ಇಡೀ ಸಿನಿಮಾದ ಒಂದು ಪೊಲಿಟೇಷನ್ ಆಗಿರ್ಬೋದು, ಒಂದು ಕೋಲ್ಡ್ರಿ ಫ ಆಗಿರ್ಬೋದು, ಇಟ್ಟಿಗೆ ಫ್ಯಾಕ್ಟ್ರಿ, ಇವೆಲ್ಲವನ್ನು ಹೇಗಿರಬೇಕು ಏನು ಅಂತ ಹುಡುಕಿ ಲೊಕೇಶನ್ ಹುಡುಕಿ ಅಲ್ಲಿಗೊಂದು ಸೆಟ್ ಒಂದು ಆ ಒಂದು ಪಿಕ್ಚರ್ಗೆ ಒಂದು ಕಮರ್ಷಿಯಲ್ ಆಗಿ ಅದನ್ನು ಮಾರ್ಪಡಿಸಿ ಕೊಟ್ಟಿದ್ದಾರೆ.
ಕುಂಟೆಬಿಲ್ಲೆ ಸಿಟಿಲೇ ಇರುತ್ತಾ, ಹಳ್ಳಿಲಿ ಇರುತ್ತಾ?
ಇಲ್ಲ, ಎರಡೂ ಇರ್ತದೆ. ಕುಂಟೆಬಿಲ್ಲೆ ಮೆಮೊರೀಸ್ ಹಳ್ಳಿಲಿರ್ತದೆ, ಅದು ನಡೆಯೋ ಘಟನೆಗಳೆಲ್ಲ ಸಿಟಿಲಿರ್ತವೆ.
ಫ್ಲಾಶ್ ಬ್ಯಾಕ್.
ಹಾಂ, ಫ್ಲ್ಯಾಶ್ ಬ್ಯಾಕ್ ಇದೆ. ಬಟ್ ಒಂದಂತ ಹೇಳಬಲ್ಲೆ, ಒಂದು ಹೊಸತನ ಇದೆ ಇಡೀ ಚಿತ್ರದ ಚಿತ್ರಕಥೆ ಇದೆಯಲ್ಲ, I think first time in Kannada industry ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಆ ಚಿತ್ರಕಥೆನೇ ಫಸ್ಟ್ ಟೈಮ್ ಆಗಿದೆ. ಹೀರೋಯಿನ್ ಕ್ಯಾಮ್ರಾಮನ
ಕ್ಯಾಮ್ರಾಮನ್ ಕ್ಯಾಮ್ರಾ ಮಾತಾಡೋಣ.
ಇಲ್ಲಿ ಬಂದಿರೋರ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗಿಂತ ಮುಂಚೆ ಸಿನಿಮಾ ನೋಡಿರೋದು ನಾನು. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಇಪ್ಪತ್ತಾರನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಪ್ರತಿಯೊಬ್ಬರೂ ನಮ್ಮ ಕನ್ನಡಿಗರು ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು. ಮತ್ತು ನಮ್ಮ ಪ್ರೊಡ್ಯೂಸರ್ ಆಗಿರೋ ದುಡ್ಡು ಬರೋ ಥರ ಸಿನಿಮಾ ಓಡಬೇಕು. ಫಸ್ಟು ಪ್ರೊಡ್ಯೂಸರ್ ಗೆಲ್ಲಬೇಕು, ಆಮೇಲೆ ನಾವು ಗೆಲ್ತೀವಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.
ಮತ್ತು ಸುಧಮ್ಮ ಇದ್ದಾರಲ್ಲ, ಅವ್ರಿಗೂ ನಮಗೂ ಒಂದು ಮೂವತ್ತು ವರ್ಷದ ಪರಿಚಯ. ನಾನು ಅರ್ಧ ಸತ್ಯ ಅಂತ ಅರ್ಧ ಸತ್ಯ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ. ಆ ಸೀರಿಯಲಲ್ಲಿ ಅವರು ಹೊಸದಾಗಿ ಬಂದರು, ನಾನು ಹೊಸದಾಗಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಹೋಗಿದ್ದೆ. ಈ ಸಂದರ್ಭದಲ್ಲಿ ಅವ್ರನ್ನೇ ಹಾಕೋಬೇಕು ಅಂತ ಅವರು ಯಾವುದ್ಯಾವುದೋ ಬೇರೆ ಬ್ಯುಸಿ ಇದ್ದರೂ ಸಹ ಆ ಬಿಡುವಿನಲ್ಲಿ ಬಂದು ಆ್ಯಕ್ಟ್ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಹೇಳ್ತಿದ್ದೆ ಗ್ಲ್ಯಾಮರ್ ಫಸ್ಟ್ ಮಾತಾಡಲಿ, ಆಮೇಲೆ ಸೆಂಟಿಮೆಂಟ್ ಮಾತಾಡ್ಬೋದು ಅಂತ. ಆದರೆ ಅವ್ರು ಆಮೇಲೆ ಮಾತಾಡ್ತಾರಂತೆ.
ಇಷ್ಟಪಟ್ಟು ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಸಿದ್ದೇಗೌಡರು. ಹಾಗೆ ಕುಮಾರ್ ಗೌಡರು ಅದಕ್ಕೇನೇನು ಸಹಕಾರ ಸಹಕಾರ ಬೇಕೋ ಅದೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ನಂದಿಲ್ಲಿ ಒಂದು ಒಳ್ಳೆ ಪಾತ್ರ. ನನಗೆ ಹಾಡು ತುಂಬ ಇಷ್ಟ ಆಯಿತು. ರಾಜೇಶ್ ಕೃಷ್ಣನ್ ಅವ್ರು ಹಾಡಿದ್ದಾರೆ, ಇವರು ಲವ್ ಸಾಂಗು ಇಷ್ಟ ಆಯಿತು. ಸೊ ಈ ಒಂದು ಸಿನಿಮಾನ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು. ಯಾಕೆಂದರೆ ಈಗ ಒಂದು ಒಂಥರದ ಕಷ್ಟ ಕಾಲದಲ್ಲಿದ್ದೀವಿ ನಾವು ಕನ್ನಡ ಚಿತ್ರರಂಗ. ಸೊ ಹಾಗಾಗಿ ಪ್ರೆಸ್ ಕಡೆಯಿಂದ ಟಿ ವಿ ಮೂಲಕ ಇದಕ್ಕೆ ಆದಷ್ಟು ಪಬ್ಲಿಸಿಟಿ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಾನು ತುಂಬ ಕಡೆ ನೋಡಿದ್ದೀನಿ, ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟು ಪ್ರಮೋಷನ್ಗೆ ಅಷ್ಟು ಬರೋದಿಲ್ಲ. ಸೊ ಈ ಒಂದು ಕೊರತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಈ ಮೂಲಕ ನಾನು ಎಲ್ಲ ಹಿರಿಯರಿಗೆ ಮತ್ತು ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆ ಪ್ರಮೋಷನ್ಗೆ ಬರಲಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ನಾವು ಪ್ರಮೋಟ್ ಮಾಡಿದಷ್ಟು ಜನಕ್ಕೆ ಗೊತ್ತಾಗತ್ತೆ, ಪಬ್ಲಿಸಿಟಿ ಮಾಡಿದಷ್ಟು, ಸೋಷಿಯಲ್ ಮೀಡಿಯಾಲಿ ನಮ್ಮ ಪ್ರೆಸೆನ್ಸ್ ಇದ್ದಷ್ಟು ಜನಕ್ಕೆ ತಲುಪತ್ತೆ. ಅದು ಸೀನಿಯರ್ ಆರ್ಟಿಸ್ಟು ಮತ್ತು ನೋನ್ ಫೇಸಸ್ ಬಂದರೆ ಇನ್ನೂ ಹೆಚ್ಚು ತಲುಪತ್ತೆ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ, ಎಲ್ಲರ ಸಪೋರ್ಟ್ ಇರಲಿ. ಚಿತ್ರ ಚಿತ್ರಮಂದಿರಕ್ಕೆ ಬಂದು ನೋಡೋ ಅಂಥ ಒಂದು ಅವಕಾಶ ಮಾಡಿಕೊಡ್ಲಿ ಎಲ್ಲರೂ ಅಂತ ಈ ಮೂಲಕ ಕೇಳ್ಕೊತೀನಿ. ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ ಸಿದ್ದೇಗೌಡ್ರಿಗೆ ತುಂಬ thanks. ಮತ್ತು ಯದುಗೆ ಒಳ್ಳೇದಾಗಲಿ, ಮೇಘಶ್ರೀಗೂ ಒಳ್ಳೇದಾಗಲಿ, ಚಿತ್ ಪ್ರೊಡ್ಯೂಸರ್ಗೆ ದುಡ್ಡು ಬರಲಿ, ಚಿತ್ರ ಗೆಲ್ಲಿ. Thank you.
Meghashree ನಮಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟವ್ರೆ. ಯಾಕೆಂದರೆ ನಾನು ಅಲ್ಲಿ ಶೂಟಿಂಗ್ ಇದ್ದೀನಿ, ಇಲ್ಲಿ ಶೂಟಿಂಗ್ ಇದ್ದೀನಿ ಅಂತ ಹೇಳಿ ಎರಡು ತಿಂಗಳು ಹದಿನೈದು ದಿನ ಆದಮೇಲೆ ಕಾಲ್ ಶೀಟ್ ಕೊಟ್ಟಿದ್ದಾರೆ. ಆದರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಸಿನಿಮಾದಲ್ಲಿ. ನಮಗೆ ಹೈಲೈಟ್ ಅಂದರೆ ಈಕೆಯ ಪಾತ್ರ. ಇಡೀ ಸಿನಿಮಾದ ಒಂದು ಏನಾರ ಈ ಗೆಲುವಿಗೆ ಕಾರಣಕರ್ತರು ಅಥವಾ ಏನಾದರೂ ಈ ಗೆಲುವು ಸಿಗುತ್ತೆ ಅಂದರೆ ನಾಯಕ ಮತ್ತು ನಾಯಕಿಗೆ ಸಿಗಲೇಬೇಕು. ಆ ಮಟ್ಟದ ಒಂದು ಆ್ಯಕ್ಟಿಂಗನ್ನು ಮಾಡಿದ್ದಾರೆ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. I am very happy, ಯಾಕಂದರೆ ತುಂಬ ದಿನ ಆದಮೇಲೆ ನಾನು ನನ್ನ ಒಂದು ಫಿಲಮ್ ಪ್ರೆಸ್ ಮೀಟಿಗೆ ಬಂದಿದ್ದೀನಿ. ಆ್ಯಂಡ್ ಎಲ್ಲರೂ ನೋಡಿ ತುಂಬ ಖುಷಿ ಆಯಿತು. ಮೀಟ್ ಮಾಡಿ ನಾನು ಆಗ್ಲಿಂದ ಯಾವಾಗಿಂದ ಇಲ್ಲಿಗೆ ಬಂದೆ, ಟೀಮ್ ಜೊತೆ ಒಂದು ಎರಡು ನಿಮಿಷ ಇದ್ದೆ ಅಷ್ಟೇ. ಆಮೇಲೆ ಬರೀ ಪ್ರೆಸ್ಸವ್ರ ಜೊತೆನೇ ಕೂತಿ ಮಾತಾಡ್ಕೊಂಡಿದ್ದೆ. So I am very happy. Firstly ನಾನು ನಮ್ಮ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಸರ್ಗೆ ಫಾರ್ ಚೂಸಿಂಗ್ ಮೀ. ಯಾಕಂದರೆ ಈ ಫಿಲಮಲ್ಲಿ ನನ್ನ ಒಂದು ಪಾತ್ರ ಏನಿದೆ, it is not easy. ತುಂಬಾ ರಾ ಆ್ಯಂಡ್ ಬೋಲ್ಡ್ ಕ್ಯಾರೆಕ್ಟರ್.
ಮತ್ತು ನಾನು ನನಗೆ ಎಷ್ಟು ಏನೇ ಫಿಲ್ಮ್ಸ್ ಆಫರ್ಸ್ ಬಂದರೂ ಕೂಡ ಓಕೆ, ಮಾಡೋಣ, ಹೋಗೋಣ, ಆ ಥರ ಒಂದು ಕ್ಯಾರೆಕ್ಟರ್ ಅಲ್ಲ ನಾನು. I am very choosy. Film ಅಂತ ಬಂದಾಗ ನನಗೆ ಸ್ಟೋರಿ, ಪಾತ್ರ ತುಂಬ ಮುಖ್ಯ ಆಗುತ್ತೆ. ಸೊ ಫಾರ್ that reason ಈ ಫಿಲ್ಮ್ ನಾನು ಮಾಡಿದೆ. Very good subject. Film release ಆದಮೇಲೆ ಎಲ್ಲರೂ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಆ, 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 ನನ್ನೊಂದು ಪಾತ್ರ ಏನಿದೆ, ಫಿಲಮಲ್ಲಿ ಒಂದು ಸೀನ್ ಬರುತ್ತೆ. ಆ ಸೀನ್ ಬಂದಾಗ ನಿಮಗೆಲ್ಲ ಶಾಕ್ ಆಗುತ್ತೆ.
ಹೇಳಂಗಿಲ್ವಾ?
ಇವಾಗ ಹೇಳಂಗಿಲ್ಲ, ಅಯ್ಯೋ, ಅದು ಹೇಳಿದ್ರಂತೂ ಮುಗೀತು ಕತೆ. ಸೊ ಡೆಫಿನೆಟ್ಲಿ ನಿಮಗೆಲ್ಲ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಮಂತ್ ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್, ಪಬ್ಲಿಸಿಟಿ ಮಾಡಿ. It is a very good film. ಯಾಕಂದರೆ ಫಾರ್ ಮೀ ಇವಾಗ ಫಿಲಮ್ ಅಂತ ಬಂದಾಗ ಸ್ಟೋರಿ, ಕಂಟೆಂಟೇ ಮುಖ್ಯ. ಕಂಟೆಂಟ್, ಸ್ಟೋರಿ ಚೆನ್ನಾಗಿದ್ದರೆ ಅದು ಯಾರೇ ಮಾಡಿದ್ರು ಕೂಡ ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ನೋಡಿ, ಆ್ಯಂಡ್ ನಮ್ಮ ಹೀರೋ ಅವ್ರಿಗೂ ಕೂಡ all the best, because this is a first film. All the best ನಿಮಗೆ. ಇದೇ ಥರ ಇನ್ನೂ ಒಳ್ಳೊಳ್ಳೆ ಫಿಲ್ಮ್ಸ್ ಕೊಡಿ ಇಂಡಸ್ಟ್ರಿಗೆ. ಆ್ಯಂಡ್ ಮ್ಯಾಮ್ ಜೊತೆ ಅಂತೂ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. Most down to earth and humble artist ma'am. ಒಂದು ಚೂರು ಹೆಡ್ ವೈಟು ಏನೂ ಇಲ್ಲ. ಸೆಟ್ಟಲ್ಲಿ ಅವರು ಹೆಂಗಿರ್ತಾರಂದರೆ, ಸೆಟ್ಟಲ್ಲಿ ಒಬ್ಬರು ಆರ್ಟಿಸ್ಟ್ ಇದ್ದಾರೆ ಅಂತಲೇ ಅನ್ಸಲ್ಲ. ಸುಮ್ಮನೆ ಮೂಲೆಯಲ್ಲಿ ಒಂದು ಕಡೆ ಸುಮ್ಮನೆ ಕೂತಿರ್ತಾರೆ. ಶಾಟ್ ಆಡಿದಾಗ "ಹಾಂ ಸರ್, ಬಂದೆ" ಅಂತ ಬರ್ತಾರೆ. ಪ್ಯಾಕಪ್ ಆದಾಗ ಹೋಗ್ತಾರೆ. ಏನು ಡಿಮ್ಯಾಂಡ್ಸ್ ಏನೂ ಇಲ್ಲ. Very good artist. And ನನಗೆ ಈ ಟೀಮ್ ತುಂಬ ನಂಗೆ ಇಷ್ಟ ಆಯಿತು, because very fast team. ನಮ್ಮ ಸರ್ ಅಂತೂ ಸೆಟ್ಟಲ್ಲಿ ಒಂದು ಹತ್ತು ನಿಮಿಷನೂ ವೇಸ್ಟ್ ಮಾಡಲ್ಲ. ಟಕ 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 ಅಂತ ಒಳ್ಳೆ ಮಿಷಿನ್ ಥರ ಕೆಲಸ ಮಾಡ್ತಾರೆ. So all the best whole team, ನನಗೆ ಎಲ್ರಿಗೂ.
ಪಿಕ್ಚರಲ್ಲಿ ಕುಂಟೆಬಿಲ್ಲೆ ಆಡ್ತೀಯಾ?
ತುಂಬಾ ದಿನ ಆದ್ಮೇಲೆ ಕನ್ನಡದಲ್ಲಿ ಬಂದಿದೆ.
ಪಿಕ್ಚರಲ್ಲಿ ಕುಂಟೆಬಿಲ್ಲೆ ಆಡ್ತೀಯ?
ಕುಂಟಬಿಲ್ಲೆ ಆಡ್ತೀನಿ, ವಾಲಿಬಾಲ್ ನೀವು ಇಮ್ಯಾಜಿನ್ನೂ ಮಾಡಲ್ಲ, ಆ ಥರ ಎಲ್ಲ ಆಟಗಳು ಆಡಿದ್ದೀನಿ ಫಿಲಮಲ್ಲಿ. ಚೆನ್ನಾಗಿದೆ, ಎಲ್ಲ ಆಟ ಆಡಿದ್ದೀನಿ ಫಿಲಮಲ್ಲಿ.
ಎಲ್ಲ ಇಂಡಸ್ಟ್ರಿನೇ ಕುಂಟೆಬಿಲ್ಲೆ ಆಡ್ತಾ ಇದೆ.
ಈ ಕುಂಟೆಬಿಲ್ಲೆ ಒಪ್ಕೊಳ್ಳೋಕೆ ಮೇನ್ ಕಾರಣ ಏನು? ಯಾಕಂದ್ರೆ ತುಂಬಾ ದಿನ ಆಯ್ತು ನೀವು ಕನ್ನಡ ಮಾಡಿ, ಈಗ ಬೇರೆ ಲ್ಯಾಂಗ್ವೇಜ್.
ರೋಲ್ ಮತ್ತು ಸ್ಟೋರಿ.
ಏನ್ ಏನ್ ಒಂದು ಯಾವ್ದಾರ ಒಂದು ಲೈನ್ ನಿಮ್ಗೆ ಇಷ್ಟ ಆಗ್ಬೇಕು, ಇಲ್ಲ ಮಾಡ್ಲೇಬೇಕು ಈ ಪಾತ್ರನ ಅಂತ.
ಓಕೆ, ನಾನು ಹೆಂಗೆ ಹೇಳಲಿ, ನಾನು I think hole ಈ ಒಂದು ಸಬ್ಜೆಕ್ಟ್ ಏನಿದೆ, it's all on me. ಇಡೀ ಒಂದು ಕತೆನೇ ನನ್ನ ಮೇಲೆ ನಡೆಯುತ್ತೆ. ಸೊ ಆದ್ದರಿಂದ ನಂಗೆ ಪಾತ್ರ ಇಷ್ಟ ಆಯಿತು. ಮತ್ತು ಸ್ಕೋಪ್ ಇದೆ. ಸುಮ್ಮನೆ ಹೀರೋ ಜೊತೆ ಒಂದೆರಡು ಸೀನು, ಸಾಂಗ್ ಆ ಥರ ಇಲ್ಲ. ನೀವು ಟೀಸರಲ್ಲಿ, ಟ್ರೇಲರಲ್ಲಿ ಏನು ನೋಡಿದ್ದೀರಾ, ಅದಕ್ಕಿಂತ ಜಾಸ್ತಿ ಇದೆ.
My role. ಮತ್ತು ಫಿಲಮ್ ನಾನು ಸೈನ್ ಮಾಡೋಕ್ಕಿಂತ ಮುಂಚೆನೇ ಸರ್ ನಂಗೆ ಹೇಳಿದರು, ಮೇಡಮ್ ಸೀನ್ಸ್ ಹಿಂಗಿರುತ್ತೆ, ಪಾತ್ರ ಹಿಂಗಿರುತ್ತೆ, ತುಂಬಾ ಬೋಲ್ಡ್ ಆ್ಯಂಡ್ ನೀವು ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು and physically I have to be very strong ಅಂತ. ಸೊ ನಾನೆಲ್ಲ ಓಕೆ ಅಂತಲೇ ನಾನು ಹೇಳಿದೆ. ಜಸ್ಟ್ ನಾವು ಬರೀ ಒಂದು ಕಾಲಲ್ಲೇ ಫಿಲಮ್ನ ನಾವು ಓಕೆ ಮಾಡಿಬಿಟ್ವಿ. ನಾವು ಸರ್ ಕಾಲ್ ಮಾಡಿ ಮೇಡಮ್ ಪಾತ್ರ ಹಿಂಗಿದೆ ಅಂದರು, ನಾನು ಓಕೆ ಸರ್ ಡನ್ ಮಾಡೋಣ ಅಂತ ಹೇಳಿದೆ ಅಷ್ಟೇ. ಆ್ಯಂಡ್ ಡೇಟ್ಗೆ ನಾನೇನು ಪ್ರಾಬ್ಲಮ್ ಮಾಡಿಲ್ಲ, ಸುಳ್ಳು ಹೇಳ್ತಿದ್ದಾರೆ,
ಒಳ್ಳೇನು ಹೇಳಿಲ್ಲ, ಅವ್ರಿಗೆ ಗೊತ್ತಿದೆ, ಭೋಜ್ಪುರಿಗೆ ಹೋಗಿ ಕೂತ್ಬಿಟ್ಟಿದ್ರು. ಏನು
ಏನು ಮಾಡೋಕ್ಕಾಗಲ್ಲ.
ಇರಲಿ, ಯಾಕೆಂದರೆ ಅವರು ತುಂಬ ಬ್ಯುಸಿ ನಟಿ. ಮತ್ತು ಪತ್ರಕರ್ತರಿಗೆಲ್ಲ ಒಂದು ಮನವಿ ಹೇಳ್ತೀನಿ, ಒಂದು ಮನವಿ, ಗಾಂಧಿನಗರ ಬದಲಾಗಬೇಕಾಗಿದೆ. ನಾನು ಹೇಳ್ತಾ ಇದ್ದೀನಿ, ಗಾಂಧಿನಗರ ಬದಲಾಗಬೇಕಾಗಿದೆ. ಯಾಕೆಂದರೆ ಇಲ್ಲಿ ಮಾಡ್ತಕ್ಕಂಥ ಟೆಕ್ನಿಷಿಯನಿಂದ ಹಿಡಿದು ಆ್ಯಕ್ಟ್ರುಗಳಿಂದ ಹಿಡಿದು ಎಲ್ಲರೂ ಬದಲಾಗಬೇಕು. ಯಾಕೆ ಅಂತ ಹೇಳಿದ್ರೆ, ಇನ್ನು ಒಬ್ಬ ಪ್ರೊಡ್ಯೂಸರ್ ಬಂದಾಗ ಆ ಪ್ರೊಡ್ಯೂಸರ್ನ ಉಳಿಸುವ ಕೆಲಸವನ್ನು ಗಾಂಧಿನಗರ ಮಾಡಬೇಕು. ಆ ಪ್ರೊಡ್ಯೂಸರನ್ನ.